ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಟಿಕೆಟ್ ಯಾರಿಗೆ? ಇವತ್ತು ಅಭ್ಯರ್ಥಿ ಆಯ್ಕೆ ಬಗ್ಗೆ ಬಿಜೆಪಿಯಿಂದ ನಿರ್ಣಯ ಹೊರಬರಬಹುದು. ಇವತ್ತು ಬೆಂಗಳೂರು ಉತ್ತರ ಜಿಲ್ಲಾ ಬಿಜೆಪಿ ಕಾರ್ಯಕಾರಿಣಿ ಸಭೆಯಲ್ಲಿ ನಿರ್ಣಯ ಆಗಬಹುದು ಅಂತ. ಇವತ್ತು ಬೆಂಗಳೂರು ಉತ್ತರಕ್ಕೆ ಜಿಲ್ಲಾಧ್ಯಕ್ಷ ಹರೀಶ್ ಇದ್ದಾರಲ್ಲ, ಅವರ ನೇತೃತ್ವದಲ್ಲಿ ಸಭೆ ನಡೀತಾ ಇದೆ. ಬೆಂಗಳೂರು ನಾರ್ತ್ನ ಬಿಜೆಪಿ ಕ್ಯಾಂಡಿಡೇಟ್ ಯಾರು ಅಂತ ಹೇಳಿ ಅಭಿಪ್ರಾಯ ಸಂಗ್ರಹ ಮಾಡ್ಕೊಳ್ಳೋದು ಅಂತ ಹೇಳಿ ಸಭೆಯಲ್ಲಿ ಉತ್ತರ ಕ್ಷೇತ್ರದ ಶಾಸಕರು ಭಾಗಿಯಾಗ್ತಾ ಇದ್ದಾರೆ. ಇವತ್ತಿನ ಸಭೆಗೆ ಯಶವಂತಪುರದ ಬಿಜೆಪಿ ಶಾಸಕ st somashekar ಬರ್ತಾರ ಅಂತ. ಟಿಕೆಟ್ಗಾಗಿ ct ravi, ಸಂಸದೆ sumalatha, ಶೋಭಾ ಕರಂದ್ಲಾಜೆ, ತಮ್ಮೇಶ್ ಗೌಡ, ಗೀತಾ, ಇದರ ಜೊತೆಗೆ ಇನ್ನೊಂದು ಕಡೆ ನಾವು ಚೆಕ್ ಮಾಡಿಕೊಂಡಾಗ ಅನೇಕರ ಒಂದು ಪೈಪೋಟಿ ಕೂಡ ಇಲ್ಲಿದೆ. ನಿರಂತರ ಗಣೇಶ್ ಕೂಡ ಇಲ್ಲಿ ಒಂದು ಪ್ರಯತ್ನವನ್ನು ಪಟ್ಟಿದ್ದಾರೆ. ಇಲ್ಲಿ ಗೀತಾ ಅವರಿದ್ದಾರೆ, ಇಲ್ಲಿ ತಮ್ಮೇಶ್ ಗೌಡ, ವಿವೇಕಾನಂದ, ಶೋಭಾ ಕರಂದ್ಲಾಜೆ, ct ravi, ಜೊತೆಗೆ ನಿರಂತರ ಗಣೇಶ್. ಯಾಕಂತ ಹೇಳಿದ್ರೆ ಇಲ್ಲೇನಂದರೆ ಸುಮಾರು 6.5 ಲಕ್ಷ ಒಕ್ಕಲಿಗ ಮತಗಳಿವೆ. ಇಲ್ಲಿ 6.5 ಲಕ್ಷ ಒಕ್ಕಲಿಗ ಮತಗಳಲ್ಲಿ ಗಂಗಟಕಾರ್ ಒಕ್ಕಲಿಗರು ಅಂತ ಬಂದಾಗ ಅವರದ್ದೇ 5.5 ಲಕ್ಷ ಮತಗಳಿವೆ ಅಂತ. ಬೆಂಗಳೂರು ನಾರ್ತ್ಗೆ ಒಕ್ಕಲಿಗ ಕ್ಯಾಂಡಿಡೇಟ್ಗಳ ಇಷ್ಟೊಂದು ಗಮನ ಯಾಕಿದೆ ಅಂತ ಹೇಳಿದ್ರೆ, ಇಲ್ಲಿ ಒಕ್ಕಲಿಗ ಮತ ಜಾಸ್ತಿ ಇವೆ ಅನ್ನೋ ಕಾರಣಕ್ಕೆ ಈ ಬಾರಿ ಸ್ಪರ್ಧೆ ಮಾಡಬೇಕು ಅಂತ ಹೇಳಿ ಹಾಲಿ ಸಂಸದರಾಗಿರ್ತಕ್ಕಂಥ ಡಿ.ವಿ. ಸದಾನಂದ ಗೌಡರು ನಿರ್ಧಾರ ಮಾಡಿದ್ದಾರಂತೆ. ಒಮ್ಮೆ ಮಾಡಲ್ಲ ಅಂದರು, ಚುನಾವಣಾ ರಾಜಕೀಯದಿಂದ ನಿವೃತ್ತಿ ಅಂತ ಹೇಳಿದ್ರು. ಇನ್ನೊಮ್ಮೆ ಈಗ ಅನೇಕರು ಅವ್ರು ಒತ್ತಾಯ ಮಾಡ್ತಾ ಇದ್ದಾರೆ, ಹೊರಗಿನಿಂದ ಬರೋ ct ರವಿಗೋ, sumalatha ಅವ್ರಿಗೋ, ಇನ್ಯಾರಿಗೋ ಇಲ್ಲಿ ಯಾಕೆ ನಾವು ಸಲಾಮ್ ಹೊಡಿಬೇಕು, ಶೋಭಾ ಕರಂದ್ಲಾಜೆ ಅವ್ರಿಗೆ ಯಾಕೆ ಸಲಾಮ್ ಹೊಡಿಬೇಕು ನಾವು, ನೀವೇ ಸ್ಪರ್ಧೆ ಮಾಡಿಬಿಡಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಹೊರಗಿನವರಿಗೆ ಟಿಕೆಟ್ ಕೂಡ ಕೂಡದು ಅಂತ ಹೇಳಿ ಉತ್ತರದ ನಾಯಕರು ಒಂದು ಕಡೆ ವಿರೋಧವನ್ನು ಮಾಡ್ತಾ ಇದ್ದಾರೆ. ಡೀಟೇಲ್ಸ್ ಕೊಡೋಕೆ ರಾಕೇಶ್. ರಾಕೇಶ್, ಬೆಂಗಳೂರು ನಾರ್ತ್ ಕ್ಷೇತ್ರದ ಟಿಕೆಟ್ ಯಾರಿಗೆ ಅನ್ನೋ ಪ್ರಶ್ನೆಗೆ ಒಂದು ಬೆಂಬಲದ ರೂಪದಲ್ಲಿ ಉತ್ತರ ಸಿಗಬಹುದೇನೋ, ಅದು ಫೈನಲ್ ಆಗಿಬಿಡುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ, ಇನ್ನು ಅದನ್ನು ಹೈಕಮಾಂಡ್ ಡಿಸೈಡ್ ಮಾಡಬೇಕಾಗತ್ತೆ. ಇಲ್ಲಿ ಬೆಂಬಲ, ಒಲವು ಯಾರ ಕಡೆಗಿದೆ ಅಂತ?
ರಮಾಕಾಂತ್, ಬೆಂಗಳೂರು ಉತ್ತರದ ಬಿಜೆಪಿ ಕ್ಷೇತ್ರಕ್ಕೋಸ್ಕರ ಬಹಳ ಪೈಪೋಟಿ ಆರಂಭ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ವಲಸಿಗರು ಪಕ್ಷಕ್ಕೆ ಅಂದ್ರೆ ಈ ಸ್ಥಾನಕ್ಕೆ ಹುಡುಕಾಟವನ್ನು ನಡೆಸಿದ್ದಾರೆ, ಆಯ್ಕೆಯನ್ನ ಮಾಡ್ಕೋಬೇಕು ಅನ್ನುವಂತಹ ವಿಚಾರದಲ್ಲಿ ಮುಂದಾಗಿದ್ದಾರೆ. ಆದ್ರೆ ಸ್ಥಳೀಯ ಬಿಜೆಪಿ ನಾಯಕರುಗಳು ಹೊರಗಿನವರಿಗೆ ಅವಕಾಶವನ್ನ ಕೊಡಬಾರದು ಅನ್ನುವಂತ ನಿಟ್ಟಿನಲ್ಲಿ ತಮ್ಮ ಯೋಜನೆಯನ್ನ ರೂಪಿಸಿದ್ದಾರೆ. ಅದರ ಭಾಗವಾಗಿ ಇವತ್ತು ಬೆಂಗಳೂರು ಉತ್ತರ ವಿಭಾಗದ ಸಭೆಯನ್ನ ಆಯೋಜನೆ ಮಾಡಲಾಗಿದೆ. ನಗರಾಧ್ಯಕ್ಷರಾದಂತಹ ಹರೀಶ್ ಅವರ ನಾಯಕತ್ವದಲ್ಲಿ ಇವತ್ತಿನ ಸಭೆ ನಡೆಯಲಿದೆ. ಇವತ್ತಿನ ಈ ಸಭೆಯಲ್ಲಿ ಬೆಂಗಳೂರಿನ ಬಹುತೇಕ ಶಾಸಕರು ಕೂಡ ಭಾಗಿಯಾಗಲಿದ್ದಾರೆ. ಬೆಂಗಳೂರು ಉತ್ತರ ಅಂದಾಕ್ಷಣ ಎಲ್ಲಾ ಪಕ್ಷದಲ್ಲೂ ಕೂಡ ವಲಸಿಗರಿಗೆ ಮನ್ನಣೆ ಹಾಕುವ ಜಾಗ ಅನ್ನುವಂಥ ವಿಚಾರ ಈಗಾಗಲೇ ಪರಿಚಿತವಾಗಿದೆ. ಹೊರಗಿನಿಂದ ಬಂದವರೇ ನಿಂತು ಇಲ್ಲಿ ಗೆಲ್ಲಿಸಿದ್ದಾರೆ. ಬಹುತೇಕ ಇಲ್ಲಿನ ಕಾರ್ಮಿಕ ವರ್ಗದ ಬೆಂಬಲ ಕೂಡ ಹಾಗೆ ಇರೋದ್ರಿಂದಾಗಿ, ಅಂದ್ರೆ ವಲಸಿಗ ಕಾರ್ಮಿಕರುಗಳು ಕೂಡ ಈ ವಲಯದಲ್ಲಿ ಜಾಸ್ತಿ ಇರೋದ್ರಿಂದಾಗಿ ಹೊರಗಿನವರಿಗೆ ಮನ್ನಣೆ ಕೂಡ ಸಿಗ್ತಾ ಇದೆ. ಜಾತಿವಾರು ಲೆಕ್ಕಾಚಾರದಲ್ಲೂ ಒಂದಷ್ಟು ಪ್ರಾಬಲ್ಯದ ವಿಚಾರಗಳನ್ನ ಹೋಲಿಕೆ ಮಾಡಿಕೊಂಡಾಗ ಹೊರಗಿನವರಿಂದ ಬಂದಿರುವಂತಹ ಈ ಕ್ಷೇತ್ರದಲ್ಲಿ ಹೊರಗಿನವರಿಗೆ ಅವಕಾಶ ಕೂಡ ಸಿಗ್ತಾ ಇದೆ. ಆದ್ರೆ ಇದನ್ನ ಮಾಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಇದೊಂದು ನಿರ್ಣಯವನ್ನ ಮಾಡೋದಕ್ಕೆ ಇವತ್ತು ಬಿಜೆಪಿಯ ಉತ್ತರದ ನಾಯಕರುಗಳು.
ಸೇರ್ಕೊಂಡಿದ್ದಾರೆ.
ಬೇಕಾದಷ್ಟು ಇಶ್ಯೂಸ್ ಇದೆ ರಾಕೇಶ್. ಇಲ್ಲಿ ನಾವು ಚೆಕ್ ಮಾಡ್ಕೊಂಡು ಹೋದರೆ ct ravi ಯಾಕೆ ಕರ್ಕೊಂಡು ಬರಬೇಕು ಬೆಂಗಳೂರು ಉತ್ತರಕ್ಕೆ ಅಂತ ಒಂದು ವಾದ ಇದೆ. ಶೋಭಾ ಕರಂದ್ಲಾಜೆ ಅವರು ನಾನು ಉಡುಪಿ ಚಿಕ್ಕಮಗಳೂರು ಬಿಟ್ಬಿಟ್ಟು ನಾನು ಬರಲ್ಲ ಅಂತ ಅವರೊಂದು ಕಡೆ ಮಾತು ಹೇಳ್ತಾರೆ. ರವಿ ಬಂದರೆ ನಾವೆಲ್ಲ ಇಲ್ಲಿ ವೀಕ್ ಆಗಿಬಿಡ್ತೀವಿ ಅಂಥೇಳಿ ಉತ್ತರದ ಶಾಸಕರ ಅನೇಕರು ಸದಾನಂದ ಗೌಡರಿಗೆ ದುಂಬಾಲು ಬಿದ್ದಿದ್ದಾರೆ ಅಂತ ಒಂದು ಮಾಹಿತಿ ಇದೆ. SM Krishna ಅವರ ಮೊಮ್ಮಗ ನಿರಂತರ ಗಣೇಶ್ ಗಂಗಟಕಾರ ಒಕ್ಕಲಿಗರು, ಅವ್ರಿಗೆ ಅಂತ ಬಂದಾಗ ಅವರು ಸ್ಪರ್ಧೆ ಮಾಡಲಿ, ಅವರು ಯುವ ನಾಯಕರಿದ್ದಾರೆ, ಡಾಕ್ಟ್ರಿದ್ದಾರೆ, ಸೇವೆ ಮಾಡಿದ್ದಾರೆ ಕ್ಷೇತ್ರದಲ್ಲಿ ಅಂತ ಒಂದು ವಾದ ಇದೆ. ಇಲ್ಲ ಇಲ್ಲ ಸೋಮಶೇಖರ್ ಅವ್ರನ್ನೇ ಕರ್ಕೊಂಡು ಬಂದು ನಾರ್ತ್ಗೆ ಇಲ್ಲಿ ನಿಲ್ಲಿಸ್ಬಿಡಬೇಕು ಅನ್ನೋ ಒಂದು ವಾದ ಕೂಡ ಇಲ್ಲಿ ಚಾಲ್ತಿಯಲ್ಲಿದೆ. ಸೊ ಹಾಗಾಗಿ ಇಲ್ಲಿ ಏನು ನಡೀತಾ ಇದೆ ಅಂತ
ಅಂದ್ರೆ ಬಿಜೆಪಿಗೆ ಮುಂದಿನ ದಿನಗಳಲ್ಲಿ ಎರಡನೇ ಸ್ತರದ ನಾಯಕತ್ವವನ್ನು ರೂಪಿಸುವಂತಹ ಅನಿವಾರ್ಯತೆ ಇದೆ. ಹಾಗಾಗಿ ಹೊಸಬರನ್ನ ಹುಡುಕ್ಲೇಬೇಕಾಗಿದೆ. congress ನ ಮಾದರಿಯಲ್ಲಿ ವಂಶಪಾರಂಪರ್ಯ ರಾಜಕಾರಣಕ್ಕೆ ಅವಕಾಶವನ್ನು ಕೊಡಬಾರ್ದು ಅನ್ನುವಂತ ಬಿಜೆಪಿ ಇರೋದ್ರಿಂದಾಗಿ ಈಗಿರುವಂತಹ ಹಾಲಿ ಶಾಸಕರುಗಳಿಗೆ ಅಥವಾ ಸಂಸದರುಗಳಿಗೆ 2 ಅಥವಾ 3 ಅವಧಿಗೆ ಚುನಾವಣೆಗೆ ಅವಕಾಶವನ್ನು ಕೊಟ್ಟು ನಂತರ ಬದಲಾವಣೆಯನ್ನು ಮಾಡಬೇಕು ಅನ್ನುವಂತ ಯೋಚನೆಯನ್ನ ಬಿಜೆಪಿ ಮಾಡ್ತಾ ಇದೆ. ಅದರ ಭಾಗವಾಗಿ ಈ ಪ್ರಯೋಗಗಳನ್ನ ಮಾಡ್ತಾ ಇದೆ. ಸದ್ಯಕ್ಕೆ MLA ಆಗಿ ಕಾರ್ಪೊರೇಟರ್ ಆಗಿದ್ದಂತಹ ಪ್ರಭಾವವನ್ನು ಹೊಂದಿದಂತಹ ಸೋಮಶೇಖರ್ ಅವರು ಈಗ ಪಕ್ಷದ ಬದಲಾವಣೆ ಸ್ಟೇಜ್ಗೆ ಬಂದಿದ್ದಾರೆ. ಬಿಜೆಪಿಯನ್ನ ಬಿಟ್ಟು congress ಸೇರ್ತಾರೆ ಅನ್ನುವಂಥದ್ದು ಮತ್ತೆ ಬಹುತೇಕ ಅದು ಕೂಡ ಆಗಬಹುದು ಅನ್ನುವಂಥದ್ದಿದೆ. ಹೀಗಾಗಿ ಅವರಿಂದ ತೆರವಾಗುವಂತಹ ಸ್ಥಾನಕ್ಕೆ ಯಾರನ್ನ ನಿಲ್ಲಿಸಬೇಕು ಅನ್ನೋದಿದೆ. ct ravi ಅವರಿಗೆ ಎಲ್ಲೂ ಕೂಡ ನಿಜವಾದಂತಹ ನೆಲೆ ಸಿಗ್ತಾ ಇಲ್ಲ. ತಮ್ಮ ಹಿಂದಿನ ಕ್ಷೇತ್ರಗಳ ಸದಸ್ಯತ್ವದಲ್ಲೂ ಕೂಡ ಸೋತು ಪಕ್ಷವನ್ನು ಮೇಲೆತ್ತಲಾರದ ಸ್ಥಿತಿಯಲ್ಲಿದ್ದಾರೆ. ಹಾಗಾಗಿ ಅವರಿಗೆ ರಾಜಕೀಯದ ನೆಲೆಯನ್ನ ಕಂಡುಕೊಳ್ಳಬೇಕು. ಹಾಗಾದಾಗ ಒಕ್ಕಲಿಗ ಸಮುದಾಯದ ಪ್ರಾಬಲ್ಯವಿರುವಂತಹ ಬೆಂಗಳೂರು ಉತ್ತರದಲ್ಲಿ ಅವರಿಗೆ ಅವಕಾಶ ಕೊಡಬೇಕು ಅನ್ನುವಂತ ಮಾತಿದೆ. ಇನ್ನೊಂದ್ ಕಡೆ ತಾವು ಹೇಳಿದಾಗ ಹಿರಿಯ ನಾಯಕರಾದಂತಹ ಕೃಷ್ಣ ಅವರ ಅಳಿಯರಾಗಿರುವಂತಹ ನಿರಂತರ ಗಣೇಶ್, ಮೊಮ್ಮಗರಾಗಿರುವಂತಹ ನಿರಂತರ ಗಣೇಶ್ ಅವರಿಗೂ ಕೂಡ ಅವಕಾಶವನ್ನು ಕೊಡಬೇಕು ಅನ್ನುವಂತ ಮಾತಿದೆ.
ಮೊಮ್ಮಗ
ಶೋಭಾ ಕರಂದ್ಲಾಜೆ ಅವರು ಕೂಡ
ಈಗ ಇಲ್ಲಿ ಏನಕ್ಕೆ ಅಂದರೆ ರಾಕೇಶ್, ಇಲ್ಲಿ ಏನಾಗ್ತಿದೆ ಅಂದರೆ sumalatha ಅವರು ಮಂಡ್ಯ ಬಿಟ್ಟು ಬರಲ್ಲ ಅಂತಾರೆ, ಸದಾನಂದ ಗೌಡರು ನಂಗೆ ಚುನಾವಣೆ ಬೇಡ ಅಂತಾರೆ. ಸದಾನಂದ ಗೌಡರಿಗೆ ಕೇಂದ್ರ ಎಷ್ಟು ಮಟ್ಟಿಗೆ ಬೆಂಬಲಕ್ಕೆ ನಿಂತ್ಕೊಳ್ಳುತ್ತೆ ಗೊತ್ತಿಲ್ಲ. ಸ್ಥಳೀಯ ನಾಯಕರು ಕೆಲವು ಶಾಸಕರು ಸದಾನಂದ ಗೌಡರು ನಿಂತ್ಕೊಳ್ಳಿ ಅಂತ ಹೇಳಬಹುದು. ct ರವಿಯನ್ನು ಚಿಕ್ಕಮಗಳೂರು ಭಾಗದ ನಾಯಕರನ್ನು ಬೆಂಗಳೂರು ನಾರ್ತ್ನ BJP ಎಷ್ಟು ಮಟ್ಟಿಗೆ ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ ಗೊತ್ತಿಲ್ಲ. ಈಗ st somashekar ಅವರ ವಿಚಾರದಲ್ಲಿ ಏನು ಬೆಳವಣಿಗೆ ಆಗ್ತಾ ಇದೆ ನಮಗೆ ಗೊತ್ತಿಲ್ಲ. ಇದರ ನಡುವೆ ಈ ಕಡೆ ಬೇರೆ ಬೇರೆ ನಾಯಕರು ಟ್ರೈ ಮಾಡ್ತಾ ಇದ್ದಾರೆ. ಕ್ಷೇತ್ರದವರೇ ಆಗಿರ್ತಕ್ಕಂಥ ಇಲ್ಲಿ ನಿರಂತರ ಗಣೇಶ್ ಅವ್ರ ಬಗ್ಗೆ ಒಲವಿದ್ದದ್ದು, ಅದ್ರ ಬಗ್ಗೆ ಅವರು ಹೋರಾಟ ಮಾಡ್ತಿರೋದು ನಿಜ. ಇದಕ್ಕೆ ಯಡಿಯೂರಪ್ಪನವರ ಆಶೀರ್ವಾದ ಕೂಡ ಇದೆ ಅಂತ ಹೇಳ್ತಾರೆ, ಸಂತೋಷ್ ಅವರ ಆಶೀರ್ವಾದ ಇದೆ ಅಂತ ಹೇಳ್ತಾರೆ. ಈ ಕಡೆ ಚೆಕ್ ಮಾಡ್ಕೊಂಡಾಗ ಬೇರೆ ಬೇರೆ ನಾಯಕರು ಸದಾನಂದ ಗೌಡರು ಕೂಡ ಅವ್ರಿಗೆ ಓಕೆ ಅಂತ ಹೇಳ್ತಾರೆ ಅಂತೆಲ್ಲ ಇರಬೇಕಾದಾಗ ಸ್ಥಳೀಯ ನಾಯಕತ್ವನ ಅಥವಾ ವಲಸಿಗರ್ಗ ಈ ಬಾರಿ ಮಣೆ ಇರೋದು ಅಥವಾ ಸರ್ಪ್ರೈಸ್ ಕ್ಯಾಂಡಿಡೇಟ್ ಈ ಭಾಗದಲ್ಲಿ ಅಂತ.
ಸದ್ಯಕ್ಕೆ ಹೊರಗಿನವ್ರಿಗೆ ಅವಕಾಶ ಬೇಡ ಅನ್ನುವಂಥದ್ದನ್ನ ಮಾಡಿಕೊಂಡು ಸದಾನಂದ ಗೌಡರನ್ನೇ ಮತ್ತೊಂದು ಅವಧಿಗೆ ತಗೊಂಡು ಹೋಗ್ಬೇಕು ಅನ್ನುವಂಥ ನಿರ್ಧಾರವನ್ನ ಬೆಂಗಳೂರು ಶಾಸಕರುಗಳು ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಒಂದು ಬಾರಿ ಹೊರಗಿನವ್ರಿಗೆ ಅವಕಾಶವನ್ನ ಕೊಟ್ಟರೆ ಕ್ಷೇತ್ರ ಕೈತಪ್ಪಿ ಹೋಗುವ ಆತಂಕ ಇದೆ. ಮುಂದಿನ ಬಾರಿ ನಮ್ಗಳಿಗೂ ಕೂಡ ಒಂದು ವೇಳೆ ಬದಲಾವಣೆ ಬಂದಾಗ ಅವಕಾಶ ಸಿಗಲ್ಲ ಅನ್ನುವಂತ ಮಾತು ಕೂಡ ವ್ಯಕ್ತವಾಗಿರೋದ್ರಿಂದ ಅಶೋಕ್ ಅಶ್ವತ್ಥನಾರಾಯಣ ಅವರೆಲ್ಲರೂ ಸೇರಿ ಸದಾನಂದ ಗೌಡ ಅವರ ಮನವೊಲಿಕೆ ಮಾಡಿ ಅವರನ್ನೇ ಮತ್ತೊಮ್ಮೆ ಕಣಕ್ಕಿಳಿಸಬೇಕು ಅನ್ನುವಂತ ಯೋಚನೆಯನ್ನ ಮಾಡ್ಕೊಂಡಿದ್ದಾರೆ.
ಈ ಸುಧಾಕರ್ ಅವ್ರ ಕಥೆ ಏನು? ಸುಧಾಕರ್ ಅವ್ರಿಗೇನೋ ಇಂಟ್ರೆಸ್ಟ್ ಇದೆ ಅಂತ ಕೇಳ್ಪಟ್ಟಿದ್ವಲ್ಲ ನಾವು ಒಮ್ಮೆ, ಅದೇನದು?
ಪ್ರತಿಯೊಬ್ಬರು ಕೂಡ ಬೆಂಗಳೂರು ಉತ್ತರದ ಬಗ್ಗೆ ಆಸಕ್ತಿಯನ್ನು ವ್ಯಕ್ತಪಡಿಸ್ತಿದ್ದಾರೆ. ಅಂದ್ರೆ ನಾನೀಗಾಗಲೇ ಹೇಳಿದಾಗೆ ಹೊರಗಿನಿಂದ ಬಂದವರನ್ನ ಕೈ ಹಿಡಿಯುವ ಕ್ಷೇತ್ರ ಆಗಿರೋದ್ರಿಂದಾಗಿ ಅವರು ಕೂಡ ಪ್ರಯತ್ನ ಮಾಡ್ತಿದ್ದಾರೆ ಅನ್ನೋದಿದೆ. ಆದ್ರೆ 100% ಅವರಿಗೆ ಈ ಕಡೆ ಆಗಲ್ಲ ಅನ್ನುವಂತ ಮಾತು ಕೂಡ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಅವ್ರು ಆಗ್ಲೇ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲೇ ತಮ್ಮನ್ನ ಮತ್ತೊಮ್ಮೆ ಪ್ರೂವ್ ಮಾಡ್ಕೊಳ್ಬೇಕಾದ ಅನಿವಾರ್ಯತೆ ಇದೆ ಅನ್ನುವಂಥದ್ರಿಂದಾಗಿ ಅವರು ಕೂಡ ಪ್ರಯತ್ನದ ಭಾಗವಾಗಿ ಒಂದೆರಡು ಕ್ಷೇತ್ರಗಳನ್ನು ಕೇಳಿದಾಗ ಇದನ್ನು ಕೇಳಿದ್ದಾರೆ ಅನ್ನೋದು, ಆದ್ರೆ ಅವಕಾಶ ಇಲ್ಲ ಅನ್ನೋಂಥದ್ದಾಗಿದೆ. ಒಟ್ಟಿನಲ್ಲಿ ಕ್ಷೇತ್ರದ ವಿಚಾರಕ್ಕೆ ಬಂದಾಗ ಇವ್ರು ತೆಗೆದುಕೊಳ್ತಿರುವಂತಹ ನಿಲುವಲ್ಲಿ ಹೈಕಮಾಂಡ್ ನಿರ್ಧಾರವೇ ಅಂತಿಮ ಅನ್ನೋದು ಬಿಜೆಪಿಯ ಮೂಲ ಮಂತ್ರ. ಸೊ ಮೋದಿ ಅವರನ್ನ ಗೆಲ್ಲಿಸಬೇಕು ಅನ್ನುವಂತ ಅಜೆಂಡಾ ಇಟ್ಕೊಂಡು ಹೋಗ್ತಿರೋದ್ರಿಂದಾಗಿ ಆರಂಭದಲ್ಲಿ ಅಪಸ್ವರಗಳು ಬಂದ್ರು ಕೂಡ ಅಂತಿಮವಾಗಿ ನಾಯಕರು ಯಾರನ್ನ ಹೇಳ್ತಾರೆ ಅವರ ಜೊತೆ ಕೈ ಜೋಡಿಸಿ ನಿಲ್ಬೇಕಾದಂತ ಅನಿವಾರ್ಯತೆ ಬಿಜೆಪಿಗಿದೆ. ಸೊ ಅಂತ ಪರಿಸ್ಥಿತಿ ಬಂದಾಗ ಏನ್ ಮಾಡ್ತಾರೆ ಅನ್ನೋದನ್ನ ಹೊರತುಪಡಿಸಿದ್ರೆ ಹೊರತು ಸೀಟನ್ನ ಬಿಟ್ಟು ಕೊಡ್ಲೇಬಾರದು ಅನ್ನುವಂತ ನಿರ್ಧಾರವನ್ನ ಬೆಂಗಳೂರಿನ ಉತ್ತರದ ಶಾಸಕರು ಮತ್ತು ಮಾಜಿ ಕಾರ್ಪೊರೇಟರ್ಗಳು ಕೂಡ ಮಾಡ್ಕೊಂಡಿದ್ದಾರೆ.
Okay
ಅವರೆಲ್ಲರ ಒಮ್ಮತದ ನಿರ್ಧಾರ ಇದಾಗಿರೋದ್ರಿಂದಾಗಿ ಹೊರಗಿನವರಿಗೆ ಮನ್ನಣೆ ಬೇಡ ಅನ್ನೋದ್ರಿಂದಾಗಿ ಸಿಚುವೇಶನ್ ಏನಾಗುತ್ತೆ ಅನ್ನೋದು ಇವತ್ತಿನ ಸಭೆಯಲ್ಲಿ ಗೊತ್ತಾಗುತ್ತೆ.
okay, thank you, thank you Rakesh, thank you.
ಒಂದು ವೇಳೆ.